ಹಾಯ್, ಹಲೋ, ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ಇದು ಸಾಮಾನ್ಯ ವ್ಯಾಪಾರ ಒಪ್ಪಂದ ಅಲ್ಲ, ಇದು ಹದಿನೆಂಟು ವರ್ಷಗಳ ಹೋರಾಟದ ಅಂತಿಮ ಫಲ. ಭಾರತ ಮತ್ತು ಐರೋಪ್ಯ ಒಕ್ಕೂಟ ನಡುವೆ ಆದಂತ ಈ ಡೀಲನ್ನ ಯಾಕೆ ಜಗತ್ತು ಮದರ್ ಆಫ್ ಆಲ್ ಡೀಲ್ಸ್ ಅಂತ ಕರೀತಾ ಇದೆ ಗೊತ್ತಾ? ಇನ್ನೂರು ಕೋಟಿ ಜನರ ಮಾರುಕಟ್ಟೆ, ಲಕ್ಷಾಂತರ ಉದ್ಯೋಗಗಳ ಲೆಕ್ಕ, ಡಾಲರ್ಗೆ ಸವಾಲು ಹಾಕುವ ತಂತ್ರ ಮತ್ತು ಭಾರತದ ಜಾಗತಿಕ ಶಕ್ತಿಯಾಗಿ ಉದಯ. ಆದ್ರೆ ಈ ಒಪ್ಪಂದದಲ್ಲಿ ನಿಜಕ್ಕೂ ಕೂಡ ಯಾರಿಗೆ ಲಾಭ, ಯಾರಿಗೆ ನಷ್ಟ? ಭಾರತ ನಿಜವಾಗಿಯೂ ಗೆದ್ದಿದ್ಯಾ? ಐಷಾರಾಮಿ ಕಾರುಗಳಿಂದ ಹಿಡಿದು ರೈತ, ಜವಳಿ ಕಾರ್ಮಿಕ, I T professional ವರೆಗೆ ಈ ಒಪ್ಪಂದದ ಪ್ರಭಾವ ನಿಮ್ಮ ಜೀವನಕ್ಕೂ ತಾಕಲಿದೆ. ಇದು ಕೇವಲ ವ್ಯಾಪಾರದ ಕಥೆಯಲ್ಲ, ಇದು ಭಾರತದ ಭವಿಷ್ಯದ ಆಟ. ಹಾಗಾದ್ರೆ ಏನೀ ಕತೆ ಎಲ್ಲವನ್ನ ಕೂಡ ಹೇಳ್ತಾ ಹೋಗ್ತೀವಿ ಇವತ್ತಿನ Karnataka TV ಸ್ಪೆಷಲ್ ರಿಪೋರ್ಟ್ ನಲ್ಲಿ.
ಭಾರತ ಮತ್ತು ಐರೋಪ್ಯ ಒಕ್ಕೂಟದ ನಡುವೆ ಅಂತಿಮಗೊಂಡಿರುವ ಐತಿಹಾಸಿಕ ಮುಕ್ತ ವ್ಯಾಪಾರ ಒಪ್ಪಂದವನ್ನು ವಿಶ್ವವೇ ಎಲ್ಲಾ ಒಪ್ಪಂದಗಳ ತಾಯಿ ಅಥವಾ ಮದರ್ ಆಫ್ ಆಲ್ ಡೀಲ್ಸ್ ಎಂದು ಕರೆಯುತ್ತಿರುವುದು ಯಾದೃಚ್ಛಿಕವಲ್ಲ. ಸುಮಾರು ಎರಡು ನೂರು ಕೋಟಿ ಜನಸಂಖ್ಯೆಯನ್ನು ಒಳಗೊಂಡಿರುವ ಎರಡು ಬೃಹತ್ ಆರ್ಥಿಕ ಶಕ್ತಿಗಳು ಒಂದೇ ವೇದಿಕೆಯಲ್ಲಿ ಕೈಜೋಡಿಸಿರುವುದು ಕೇವಲ ವ್ಯಾಪಾರ ಒಪ್ಪಂದವಲ್ಲ, ಇದು ಜಾಗತಿಕ ರಾಜಕಾರಣ, ಆರ್ಥಿಕತೆಯ ದಿಕ್ಕು ಮತ್ತು ಭವಿಷ್ಯದ ಶಕ್ತಿ ಸಮೀಕರಣವನ್ನು ಬದಲಾಯಿಸುವ ನಿರ್ಧಾರ. ಸುಲಭವಾಗಿ ಆಗಿಬಿಟ್ಟ ಒಪ್ಪಂದ ಇದಲ್ಲ. ಹದಿನೆಂಟು ವರ್ಷಗಳ ಸತತ ಪ್ರಯತ್ನ, ತಾಳ್ಮೆ, ತಂತ್ರ ಮತ್ತು ರಾಜಕೀಯ ಬದಲಾವಣೆಗಳ ಫಲವಾಗಿ ಕೊನೆಗೂ ಈ ಮಹಾತಾಯಿ ಜನ್ಮ ತಾಳಿದೆ. ಭಾರತ ಐರೋಪ್ಯ ಒಕ್ಕೂಟ ಮುಕ್ತ ವ್ಯಾಪಾರ ಒಪ್ಪಂದದ ಮಾತುಕತೆ ಎರಡ್ ಸಾವಿರದ ಏಳರಲ್ಲಿ ಬ್ರೆಜಿಲ್ನಲ್ಲಿ ಆರಂಭವಾಗಿತ್ತು. ಆರಂಭದಲ್ಲಿ ಸಾಕಷ್ಟು ಉತ್ಸಾಹವಿದ್ದರೂ ಪರಸ್ಪರ ಭಿನ್ನ ಬೇಡಿಕೆಗಳು ಈ ಒಪ್ಪಂದಕ್ಕೆ ಅಡ್ಡಿಯಾಗಿದ್ದವು. ಒಟ್ಟು ಹದಿನಾರು ಸುತ್ತು ಮಾತುಕತೆ ನಡೆದ್ರೂ ಸಹಮತ ಮೂಡಲಿಲ್ಲ. ಪರಿಣಾಮವಾಗಿ ಎರಡ್ ಸಾವಿರದ ಹದಿಮೂರರಲ್ಲಿ ಈ ಪ್ರಕ್ರಿಯೆ ಸ್ಥಗಿತಗೊಂಡಿತ್ತು. ಇಯು ತನ್ನ ತಯಾರಿಕೆಯ ಕಾರುಗಳ ಮೇಲಿನ ಆಮದು ಸುಂಕ ಭಾರಿ ಪ್ರಮಾಣದಲ್ಲಿ ಕಡಿತಗೊಳಿಸಬೇಕೆಂದು ಒತ್ತಾಯಿಸಿತ್ತು. ಸ್ಕಾಚ್, ವಿಸ್ಕಿ ಮತ್ತು ವೈನ್ ಮೇಲಿನ ಸುಂಕ ಕಡಿತಕ್ಕೂ ಪಟ್ಟು ಹಿಡಿಯಿತು. ಯುರೋಪಿನ ಕಠಿಣ ಕಾರ್ಮಿಕ ಮತ್ತು ಪರಿಸರ ಮಾನದಂಡಗಳನ್ನು ಭಾರತ ಪಾಲಿಸಬೇಕೆಂಬ ಒತ್ತಡವೂ ಇತ್ತು. ಭಾರತವನ್ನು ಡೇಟಾ ಸುರಕ್ಷಿತ ರಾಷ್ಟ್ರ ಎಂದು ಪರಿಗಣಿಸಲು ಇಯು ನಿರಾಕರಿಸಿತ್ತು. ಮತ್ತೊಂದೆಡೆ ಭಾರತ ತನ್ನ IT ವೃತ್ತಿಪರರು ಮತ್ತು ನುರಿತ ಕೆಲಸಗಾರರಿಗೆ ಯುರೋಪಿನಲ್ಲಿ ಸುಲಭ ವೀಸಾ ಹಾಗೂ ಕೆಲಸದ ಅನುಮತಿ ಬೇಕೆಂದು ಒತ್ತಾಯಿಸಿತ್ತು. ರೈತರ ಹಿತಾಸಕ್ತಿಯನ್ನ ಮುಂದಿಟ್ಟು ಡೇರಿ ಮತ್ತು ಕೃಷಿ ಉತ್ಪನ್ನಗಳ ಆಮದಿಗೆ ಭಾರತ ವಿರೋಧ ವ್ಯಕ್ತಪಡಿಸಿತ್ತು. ಈ ಎಲ್ಲಾ ಕಾರಣಗಳಿಂದಾಗಿ ಒಪ್ಪಂದದ ಗಾಡಿ ನಿಂತಿತ್ತು. ಆದರೆ ಜಾಗತಿಕ ಪರಿಸ್ಥಿತಿ ಬದಲಾಗುತ್ತಿದ್ದಂತೆ ಈ ಒಪ್ಪಂದಕ್ಕೂ ಮತ್ತೆ ಜೀವ ಬಂದಿತ್ತು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಪೋರ್ಚುಗಲ್ನಲ್ಲಿ ನಡೆದ ಶೃಂಗಸಭೆ ಮತ್ತು ಈ ಮಾತುಕತೆಗೆ ಹೊಸ ಫೋರ್ಸ್ ನೀಡಿತ್ತು. ಎರಡ್ ಸಾವಿರದ ಇಪ್ಪತ್ತೆರಡರ ಜೂನ್ನಲ್ಲಿ ಅಧಿಕೃತವಾಗಿ ಮಾತುಕತೆಗಳು ಪುನಾರಂಭಗೊಂಡವು. ಕೋವಿಡ್ ನಂತರ ಮತ್ತು ಯುಕ್ರೇನ್ ಯುದ್ಧದ ಬಳಿಕ ಯುರೋಪ್ ತನ್ನ ಪೂರೈಕೆ ಸರಪಳಿಗಾಗಿ ಚೀನಾದ ಮೇಲಿನ ಅವಲಂಬನೆ ಅಪಾಯಕಾರಿ ಎಂಬುದನ್ನು ಅರಿತುಕೊಂಡಿತ್ತು. ಅಮೆರಿಕದ ವ್ಯಾಪಾರ ನೀತಿಗಳಲ್ಲಿನ ಅನಿಶ್ಚಿತತೆ ಕೂಡ ಯುರೋಪ್ ಮತ್ತು ಭಾರತವನ್ನು ಹತ್ತಿರ ತಂದಿತ್ತು. ಸ್ಥಿರ ರಾಜಕೀಯ ವ್ಯವಸ್ಥೆ, ವೇಗವಾಗಿ ಬೆಳೆಯುತ್ತಿರುವ ಆರ್ಥಿಕ ಮತ್ತು ಭಾರಿ ಮಾರುಕಟ್ಟೆಯ ಕಾರಣಕ್ಕೆ ಭಾರತವೇ ಯುರೋಪ್ಗೆ ಅತ್ಯುತ್ತಮ ಪರ್ಯಾಯವಾಗಿ ಕಾಣಿಸಿತ್ತು. ವಾಸ್ಕೋಡಗಾಮ ಹದಿನಾಲ್ಕುನೂರ ತೊಂಬತ್ತೇಳರಲ್ಲಿ ಕಲ್ಲಿನ ಕೋಟೆಗೆ ಕಾಲಿಟ್ಟ ದಿನದಿಂದಲೇ ಭಾರತ ಯುರೋಪಿನ ಗಮನ ಸೆಳೆಯುತ್ತಲೇ ಬಂದಿದೆ. ಆಗ ಭಾರತದ ಮಸಾಲೆಗಳು, ಜವಳಿ ಮತ್ತು ಕಚ್ಚಾ ವಸ್ತುಗಳು ಯುರೋಪಿನ ಮಾರುಕಟ್ಟೆಗಳನ್ನ ಆಕ್ರಮಿಸಿದ್ದವು. ಹದಿನೆಂಟನೇ ಶತಮಾನದಲ್ಲಿ ಭಾರತ ವಿಶ್ವದ ಜಿಡಿಪಿಯಲ್ಲಿ ಶೇಕಡ ಇಪ್ಪತ್ನಾಲ್ಕರಿಂದ ಇಪ್ಪತ್ತೇಳರ ಪಾಲಿನೊಂದಿಗೆ ನಂಬರ್ ಒನ್ ಆರ್ಥಿಕತೆಯಾಗಿತ್ತು. ಆದ್ರೆ ಹತ್ತೊಂಬತ್ತನೇ ಶತಮಾನದಲ್ಲಿ ಚೀನಾದ ಏರಿಕೆ ಮತ್ತು ಬ್ರಿಟಿಷರ ಆಳ್ವಿಕೆಯಿಂದ ಭಾರತ ಆರ್ಥಿಕವಾಗಿ ಹಿನ್ನಡೆ ಅನುಭವಿಸಿತು. ಇಂದಿನ ಮದರ್ ಆಫ್ ಆಲ್ ಡೀಲ್ಸ್ ಒಪ್ಪಂದವು ಈ ಇತಿಹಾಸದ ಚಕ್ರ ಮತ್ತೆ ತಿರುಗುತ್ತಿರುವ ಸೂಚನೆಯಾಗಿರಬಹುದೇ ಎಂಬ ಪ್ರಶ್ನೆಯನ್ನು ಹುಟ್ಟಿಸುತ್ತಿದೆ. ಈ ಒಪ್ಪಂದದ ಮೂಲಕ ಭಾರತ ಐರೋಪ್ಯ ಒಕ್ಕೂಟದ ನಡುವೆ ಸುಮಾರು ಹದಿನೇಳು ಲಕ್ಷ ಕೋಟಿ ರೂಪಾಯಿಗಳ ವ್ಯಾಪಾರ ವಹಿವಾಟು ನಿರೀಕ್ಷಿಸಲಾಗುತ್ತಿದೆ. ವಾಣಿಜ್ಯ ಸಚಿವ Piyush Goyal ಅವರ ಪ್ರಕಾರ ಜವಳಿ ಕ್ಷೇತ್ರದಲ್ಲಿ ಅರವತ್ತರಿಂದ ಎಪ್ಪತ್ತು ಲಕ್ಷ ಹೊಸ ಉದ್ಯೋಗಗಳು ಸೃಷ್ಟಿಯಾಗುವ ಸಾಧ್ಯತೆ ಇದೆ. ಅಮೆರಿಕದ ಸುಂಕಾಸ್ತ್ರಗಳಿಂದ ಉಂಟಾದ ಉದ್ಯೋಗ ನಷ್ಟದ ಭೀತಿ ಈ ಒಪ್ಪಂದದ ಮುಂದೆ ನಗಣ್ಯವಾಗಲಿದೆ. ಜವಳಿ ರಫ್ತು ಏಳು ಬಿಲಿಯನ್ ಡಾಲರ್ನಿಂದ ಮೂವತ್ತರಿಂದ ನಲವತ್ತು ಬಿಲಿಯನ್ ಡಾಲರ್ಗೆ ವೇಗವಾಗಿ ಏರಲಿದೆ ಎಂಬ ವಿಶ್ವಾಸವಿದೆ. ರಾಸಾಯನಿಕ, ಚರ್ಮ ಮತ್ತು ಪಾದರಕ್ಷೆ ಉದ್ಯಮಗಳಿಗೂ ಇದೇ ರೀತಿ ಭಾರಿ ಲಾಭವಾಗಲಿದೆ. IT ಕ್ಷೇತ್ರದಲ್ಲಿ ಈಗಾಗಲೇ ಅಮೆರಿಕ ಪ್ರಮುಖ ಮಾರುಕಟ್ಟೆಯಾಗಿದ್ದರೂ ಯುರೋಪಿನ ಪಾಲು ಕೂಡ ಗಣನೀಯವಾಗಿ ಹೆಚ್ಚಲಿದೆ. ಒಟ್ಟಾರೆ ರಫ್ತು ಎಪ್ಪತ್ತೈದು ಬಿಲಿಯನ್ ಡಾಲರ್ಗಿಂತ ಹೆಚ್ಚು ತಲುಪುವ ನಿರೀಕ್ಷೆ ಇದೆ. ಈ ಒಪ್ಪಂದದ ಮತ್ತೊಂದು ಮೌನ ಅಂದ್ರೆ ಮಹತ್ವದ ಆಯಾಮವೆಂದ್ರೆ ಡಾಲರ್ ದೂರೀಕರಣ. ಜಗತ್ತಿನ ಹಲವು ದೇಶಗಳ ನಡುವೆ ಸಂಘರ್ಷಗಳು ಹೆಚ್ಚುತ್ತಿರುವ ಸಂದರ್ಭದಲ್ಲಿ ಡಾಲರ್ ದುಬಾರಿಯಾಗುತ್ತಿದೆ.
ಈ ಹಿನ್ನೆಲೆಯಲ್ಲಿ ಭಾರತ ಈಗಾಗಲೇ ಹದಿನೆಂಟು ರಾಷ್ಟ್ರಗಳೊಂದಿಗೆ ರೂಪಾಯಿಗಳಲ್ಲಿ ವ್ಯವಹಾರ ನಡೆಸಲು ಮುಂದಾಗಿದೆ. ಬ್ರಿಕ್ಸ್ ಗುಂಪು ಬಲಿಷ್ಠವಾಗುತ್ತಿದ್ದು, ಸೆಂಟ್ರಲ್ ಬ್ಯಾಂಕ್ ಡಿಜಿಟಲ್ ಕರೆನ್ಸಿಗಳ ಮೂಲಕ ಪರಸ್ಪರ ವ್ಯವಹಾರ ನಡೆಸುವ ಚರ್ಚೆಗಳು ಗಂಭೀರವಾಗಿವೆ. ಭಾರತದಲ್ಲಿ ಈ ರೂಪಾಯಿ ಬಳಕೆ ವೇಗವಾಗಿ ಹೆಚ್ಚುತ್ತಿರುವುದು ಈ ದಿಕ್ಕಿನಲ್ಲಿ ಒಂದು ಮುನ್ನುಡಿ ಎನ್ನಬಹುದು. ಯುರೋಪ್ ಯಾಕೆ ಇದ್ದಕ್ಕಿದ್ದಂತೆ ಭಾರತಕ್ಕೆ ಇಷ್ಟು ಹತ್ತಿರವಾಯಿತು ಎಂಬ ಪ್ರಶ್ನೆಗೆ ಉತ್ತರ ಸ್ಪಷ್ಟ. ಶೇಕಡ ಆರರಿಂದ ಏಳರ ಸ್ಥಿರ ಜಿಡಿಪಿ ವೃದ್ಧಿ ದರ, ಜಪಾನ್ ಅನ್ನು ಹಿಂದಿಕ್ಕಿ ನಾಲ್ಕನೇ ಅತಿ ದೊಡ್ಡ ಆರ್ಥಿಕತೆಯಾಗಿರುವ ಸಾಧನೆ, ಮುಂದಿನ ದಿನಗಳಲ್ಲಿ ಜರ್ಮನಿಯನ್ನು ಮೀರಿಸುವ ಸಾಧ್ಯತೆ, ಬಲಿಷ್ಠ ರಕ್ಷಣಾ ವ್ಯವಸ್ಥೆ ಮತ್ತು ವೃದ್ಧಿಸುತ್ತಿರುವ ಗ್ರಾಹಕ ಮಾರುಕಟ್ಟೆ, ಈ ಎಲ್ಲವೂ ಯುರೋಪ್ಗೆ ಭಾರತವನ್ನು ಆಕರ್ಷಕ ಪಾಲುದಾರರನ್ನಾಗಿ ಮಾಡಿವೆ. ಅಮೆರಿಕದ ತೆರಿಗೆ ನೀತಿಗಳಿಂದ ಯುರೋಪ್ ಕೂಡ ತತ್ತರಿಸುವುದರಿಂದ ಭಾರತ ಜೊತೆಗೆ ಕೈಜೋಡಿಸುವುದು ಅದರ ತಂತ್ರದ ಭಾಗವಾಗಿದೆ. ಒಪ್ಪಂದದಲ್ಲಿ ಭಾರತದ ಕೃಷಿ ಕ್ಷೇತ್ರಕ್ಕೆ ಸಂಪೂರ್ಣ ರಕ್ಷಣೆ ನೀಡಲಾಗಿದೆ. ಹಾಲು, ಅಕ್ಕಿ, ಗೋಧಿ, ಕಾಫಿ, ಟೀ, ಕೋಳಿ, ಮೀನು, ಹಣ್ಣು ಮತ್ತು ತರಕಾರಿಗಳ ಮೇಲೆ ಯುರೋಪ್ಗೆ ಯಾವುದೇ ರಿಯಾಯಿತಿ ನೀಡಿಲ್ಲ. ಸಣ್ಣ ರೈತರ ಹಿತಾಸಕ್ತಿಗೆ ಧಕ್ಕೆ ಬಾರದಂತೆ ಭಾರತ ತನ್ನ ನಿಲುವು ಕಾಯ್ದುಕೊಂಡಿದೆ. ಆದ್ರೆ ಭಾರತದಿಂದ ರಫ್ತಾಗುವ ಟೀ, ಕಾಫಿ ಮತ್ತು ದ್ರಾಕ್ಷಿಗೆ ಯುರೋಪ್ ಮಾರುಕಟ್ಟೆಯಲ್ಲಿ ವಿಶೇಷ ಆದ್ಯತೆ ಸಿಗಲಿದೆ. ಐಷಾರಾಮಿ ಕಾರುಗಳ ಆಮದು ಸುಂಕ ಹತ್ತು ವರ್ಷಗಳಲ್ಲಿ ಶೇಕಡ ನೂರ ಹತ್ತರಿಂದ ಹತ್ತಕ್ಕೆ ಇಳಿಯಲಿದ್ದರೂ ವಾರ್ಷಿಕ ಎರಡು ಪಾಯಿಂಟ್ ಐದು ಲಕ್ಷ ವಾಹನಗಳ ಮಿತಿ ವಿಧಿಸುವ ಮೂಲಕ ದೇಶೀಯ ಉದ್ಯಮಕ್ಕೆ ಮಿತಿಯ ಹಗ್ಗ ಹಾಕಲಾಗಿದೆ. ಈ ಒಪ್ಪಂದದಿಂದ ಆಯುಷ್ ವೈದ್ಯರಿಗೆ ಯುರೋಪ್ನಲ್ಲಿ ಅಧಿಕೃತ ಮಾನ್ಯತೆ ಸಿಗಲಿದೆ. ವಿದ್ಯಾರ್ಥಿಗಳು, ಸಂಶೋಧಕರು ಮತ್ತು ನುರಿತ ಕೆಲಸಗಾರರಿಗೆ ವೀಸಾ ಪ್ರಕ್ರಿಯೆ ಸರಳವಾಗಲಿದೆ. ಯುರೋಪ್ನ ಹೈಡ್ರೋಜನ್ ಯುರೋಪ್ ಸಂಶೋಧನಾ ಕಾರ್ಯಕ್ರಮದ ಮೂಲಕ ಭಾರತೀಯ ಸ್ಟಾರ್ಟ್ಅಪ್ಗಳು ಮತ್ತು ವಿಜ್ಞಾನಿಗಳಿಗೆ ಹೊಸ ದಾರಿಗಳು ತೆರೆದುಕೊಳ್ಳಲಿವೆ. ರಕ್ಷಣೆ ಮತ್ತು ಭದ್ರತಾ ಕ್ಷೇತ್ರದಲ್ಲೂ ಭಾರತ ಇಯು ಐತಿಹಾಸಿಕ ಒಪ್ಪಂದಕ್ಕೆ ಸಹಿ ಹಾಕಿದ್ದು, ಮುಂದಿನ ಐದು ವರ್ಷಗಳ ಸಮಗ್ರ ವ್ಯೂಹಾತ್ಮಕ ಕಾರ್ಯಸೂಚಿಗೆ ಇದು ಬುನಾದಿಯಾಗಲಿದೆ. ಆದರೆ ಈ ಮದರ್ ಆಫ್ ಆಲ್ ಡೀಲ್ಸ್ ಯಶಸ್ಸು ಸಂಪೂರ್ಣವಾಗಿ ಅನುಷ್ಠಾನದ ಮೇಲೆ ಅವಲಂಬಿತವಾಗಿದೆ. ಭಾರತದ ಸಂಸತ್ತು ಮತ್ತು ಯುರೋಪಿನ ಪಾರ್ಲಿಮೆಂಟ್ನ ಅನುಮೋದನೆ ದೂರ ಬೇಕಿತ್ತು. ನೀತಿ ನಿಯಮಗಳ ಜಾರಿಗೆ ವಿಳಂಬವಾದರೆ ನಿರೀಕ್ಷಿತ ಲಾಭಗಳು ತಡವಾಗುವ ಸಾಧ್ಯತೆ ಇದೆ. ಹೀಗಾಗಿ ರಾಜಕೀಯ ಇಚ್ಛಾಶಕ್ತಿ ಮತ್ತು ಆಡಳಿತಾತ್ಮಕ ಚುರುಕು ಅತ್ಯಂತ ಮಹತ್ವ ಪಡೆದುಕೊಳ್ಳುತ್ತದೆ. ಮತ್ತೊಂದೆಡೆ ಈ ಒಪ್ಪಂದದಿಂದ ಭಾರತೀಯ ಉದ್ಯಮಿಗಳು ಜಾಗತಿಕ ಮಟ್ಟದಲ್ಲಿ ಇನ್ನಷ್ಟು ಸ್ಪರ್ಧಾತ್ಮಕವಾಗಬೇಕಾದ ಅನಿವಾರ್ಯತೆಯು ಎದುರಾಗಲಿದೆ. ಗುಣಮಟ್ಟ, ಪರಿಸರ ಮಾನದಂಡಗಳು ಮತ್ತು ತಂತ್ರಜ್ಞಾನ ಅಳವಡಿಕೆಯಲ್ಲಿ ನಾವು ಹಿಂದೆ ಬಿದ್ರೆ ಈ ಅವಕಾಶವೇ ಸವಾಲಾಗಿ ಪರಿಣಮಿಸಬಹುದು. ಹೀಗಾಗಿ ಮೇಕ್ ಇನ್ ಇಂಡಿಯಾ ಕೇವಲ ಘೋಷಣೆಯಾಗದೆ ನಿಜವಾದ ಸಾಮರ್ಥ್ಯವಾಗಿ ರೂಪುಗೊಳ್ಳಬೇಕಿದೆ. ಒಟ್ಟಾರೆ ನೋಡಿದ್ರೆ ಭಾರತ ಐರೋಪ್ಯ ಒಕ್ಕೂಟದ ಈ ಒಪ್ಪಂದ ಕೇವಲ ವ್ಯಾಪಾರ ಒಪ್ಪಂದವಲ್ಲ, ಇದು ಭಾರತದ ಜಾಗತಿಕ ಮರಳಾಟದ ಘೋಷಣೆ. ಒಂದು ಕಾಲದಲ್ಲಿ ಜಗತ್ತು ಭಾರತಕ್ಕೆ ಬರ್ತಿತ್ತು, ಇಂದು ಜಗತ್ತೇ ಭಾರತವನ್ನು ಹುಡುಕಿಕೊಂಡು ಬರ್ತಿದೆ. Make in India, make for the world ಎಂಬ ಕನಸಿಗೆ ಈ ಎಲ್ಲಾ ಒಪ್ಪಂದಗಳ ಮಹತಾಯಿ ಹೊಸ ವೇಗ ನೀಡಲಿದೆ. ಇದು ಬಿಟ್ಟ ಬಾಣವಲ್ಲ, ಸರಿಯಾದ ಗುರಿಗೆ ತಾಕಿದ ತಂತ್ರ. ಭಾರತದ ಆಟ ಈಗ ನಿಜವಾಗಿಯೂ ಆರಂಭವಾಗಿದೆ.
ಒಟ್ನಲ್ಲಿ ಇದು ಕೇವಲ ಒಂದು ವ್ಯಾಪಾರ ಒಪ್ಪಂದ ಅಲ್ಲ, ಇದು ಭಾರತ ತನ್ನ ಭವಿಷ್ಯವನ್ನ ಜಗತ್ತಿನ ಮುಂದೆ ತೆರೆದಿಟ್ಟ ಘೋಷಣೆ. ಹದಿನೆಂಟು ವರ್ಷಗಳ ನಂತರ ಕೈ ಜೋಡಿಸಿದ ಭಾರತ ಮತ್ತು ಯುರೋಪ್ ಇಂದು ಕೇವಲ ವ್ಯವಹಾರ ಮಾಡ್ತಿಲ್ಲ, ಭೂಗೋಳ ರಾಜಕಾರಣದ ಹೊಸ ಸಮೀಕರಣ ಬರಿತಾ ಇದೆ. ರೈತರ ಹಿತಾಸಕ್ತಿ ಕಾಯ್ದುಕೊಂಡು ಉದ್ಯೋಗಗಳಿಗೆ ದಾರಿ ತೆರೆದು ಜಾಗತಿಕ ಮಾರುಕಟ್ಟೆಗೆ ಭಾರತ ಧೈರ್ಯವಾಗಿ ಕಾಲಿಟ್ಟಿದೆ. ಈ ಮದರ್ ಆಫ್ ಆಲ್ ಡೀಲ್ಸ್ ಭಾರತವನ್ನ ಕೇವಲ ಪಾಲುದಾರನಲ್ಲ, ಜಾಗತಿಕ ಆಟದ ನಾಯಕನಾಗಿ ರೂಪಿಸುವ ಸೂಚನೆ ಕೂಡ ಇದೆ. ಆಟ ಶುರುವಾಗಿದೆ, ಈಗ ಕಾದು ನೋಡ್ಬೇಕಷ್ಟೇ ಅನುಷ್ಠಾನದಲ್ಲಿ ಭಾರತ ಎಷ್ಟು ದೊಡ್ಡ ಗೆಲುವು ಸಾಧಿಸುತ್ತದೆ ಅನ್ನೋದಷ್ಟೇ. ಮದರ್ ಆಫ್ ಆಲ್ ಡೀಲ್ಸ್ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.